Hi, hello, welcome back to my channel once again Learn with Fazil. ಹಾಗೂ ನಾನು ನಿಮ್ಮ ಮುಂದೆ ಏಳನೇ ತರಗತಿಯ ಸಂಕ್ರಾಂತಿಯಂದು ಸುಖ ದುಃಖ ಕನ್ನಡ ನೋಟ್ಸನ್ನು ತಂದಿದ್ದೇನೆ. ಸೊ ಹೇಳಿದ ಹಾಗೆ ಎಲ್ಲ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ಗಳು ಪರ್ಫೆಕ್ಟಾಗಿ ನಿಮ್ಮ ಮುಂದೆ ಇಡಲಿದ್ದೇನೆ ಈಗ. ಸೊ ನಿಮ್ಮ ಎಕ್ಸಾಮ್ ಮುಂದಿನ ಎಕ್ಸಾಮ್ಗೋಸ್ಕರ ಇದು ತುಂಬ ಹೆಲ್ಪ್ಫುಲ್ ಆಗ್ತದೆ. ಸೊ ಇದು ಕನ್ನಡ ಸಿಲೆಬಸ್. ಶಬ್ದಾರ್ಥಗಳಿದೆ. ಮೊದಲನೆಯದಾಗಿ ಸಂಕ್ರಾಂತಿ, ಕಿಚ್ಚು, ಟೂ ಬೀಡು, ಪಟೇಲ. ಸೊ ಇಂಥ ಶಬ್ದಗಳ ಶಬ್ದಾರ್ಥಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ ನೋಡಿ. ಓಕೆ, ಇದನ್ನು ಒಂದು ನೋಟ್ಸ್ ಮಾಡ್ಕೊಳ್ಳಿ ಮಕ್ಕಳೇ. ನಿಮಗೆ ಇದೇ ರೀತಿಯಾದ ಎಲ್ಲ ಕ್ವಶನ್ಗಳು ಎಕ್ಸಾಮ್ಗೆ ಬರುವ ಸಾಧ್ಯತೆ ಇದೆ. ಇದು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಸಂಕ್ರಾಂತಿ ಯಾವ ರೀತಿಯ ಹಬ್ಬ? ಕಿಚ್ಚು ಹಾಯಿಸುವುದು ಎಂದರೇನು? ಹಳ್ಳಿಗಳಲ್ಲಿ ಪಟೇಲರು ಏನು ಕುಡಿಸಿ ರಾಜಿ ಮಾಡು ಮಾಡುತ್ತಿದ್ದರು? ಇದೆಲ್ಲ ಒಂದು ಅಂಕದ ಕ್ವಶನ್ಸ್ಗಳು. ಸೊ ಉತ್ತರ ಅಲ್ಲೇ ಇದೆ. ನೀವು ನಾನು ವಿಡಿಯೋ ಜಾಸ್ತಿ ಲೆಂತಿ ಆಗಬಾರ್ದೆಂದು ಎಲ್ಲ ಶಾರ್ಟ್ಸ್ ಆಗಿ ಬರೀ ಕ್ವಶನ್ಗಳೇ ಓದ್ತಾ ಇದ್ದೀನಿ. ಕೃಷಿಕರ ಮನೆಯಲ್ಲಿ ದನಕರುಗಳ ಜಾಗಕ್ಕೆ ಏನು ಬಂದು ನಿಂತಿದೆ? ನಮ್ಮ ಸಂಕ್ರಾಂತಿಯಲ್ಲಿ ಏನು ಇರಬೇಕು? ಸೊ ಇವುಗಳು ಕ್ವಶನ್ಸ್ ಇದೆ, ಅದಕ್ಕೆ ತಕ್ಕ ಉತ್ತರ ನಿಮಗೆ ನೀಡಿದ್ದೇನೆ. ಸೊ ಹಾಗೂ ನಮ್ಮ ಮುಂದಿನ ಎರಡು ವಾಕ್ಯದಲ್ಲಿ ಉತ್ತರಿಸಿ ಕ್ವಶನ್ಸ್ಗಳು. ಸಂಕ್ರಾಂತಿಯಲ್ಲಿ ದನಕರುಗಳಿಗೆ ಏನು ಮಾಡಲಾಗುತ್ತದೆ? ಸಂಕ್ರಾಂತಿಯಲ್ಲಿ ಎಳ್ಳು ಬೆಲ್ಲ ಕೊಬ್ಬರಿ ಏಕೆ ಮಾಡಲಾಗುತ್ತದೆ? ಸೊ ಇದೆಲ್ಲ ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ಟೆಕ್ಸ್ಟ್ ಬುಕ್ನ ಚೆನ್ನಾಗಿ ಓದಬೇಕು ಒಂದೆರಡು ಸಲ. ಫ್ರೀ ಮೈಂಡಿಂದ ಟೆಕ್ಸ್ಟ್ ಬುಕ್ ಒಂದು ಎರಡು ಸಲ ಓದಿದರೆ ಇದೆಲ್ಲ ನಿಮಗೆ ಈಸಿಯಾಗಿ ತಲೆಗೆ ಹೋಗ್ತದೆ ಮಕ್ಕಳು. ನೀವು ಡೈರೆಕ್ಟಾಗಿ ಕ್ವಶನ್ಗಳು ನೋಡಿ ಉತ್ತರ ಬರೆಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಸೊ ಸಂಕ್ರಾಂತಿ ದಿನದಂದು ಸೂರ್ಯನ ಚಲನೆ ಚಲನೆ ಹೇಗಿರುತ್ತದೆ? ಸೊ ಇಂದಿನ ಕಾಲದಲ್ಲಿ ಎಳ್ಳು ಬೆಲ್ಲ ನೀಡುವುದು ಏಕೆ? ಇನ್ ಇದು ಎರಡು ಮೂರು ವಾಕ್ಯದಲ್ಲಿ ಸಂಬಂಧಪಟ್ಟಂಥ ಕ್ವಶನ್ಸ್. ಹಾಗೂ ಹೊಂದಿಸಿ ಬರೆಯಿರಿದೆ. ಯುಗಾದಿ ಎಳ್ಳು ಬೆಲ್ಲ, ದೀಪಾವಳಿ ಬೆಳಕಿನ ಹಬ್ಬ, ರಂಜಾನ್ ಉಪವಾಸ ಪರ್ವದಿನ, ಕ್ರಿಸ್ಮಸ್ ಯೇಸು ಹುಟ್ಟಿದ ದಿನ, ವಿಜಯದಶಮಿ ದಸರಾ ಅಂತ ಬರಬೇಕು. ವಿಜಯದಶಮಿ ದಸರಾ ಮಾಡೋದು ತಪ್ಪಾಗಿದೆ ಅದು. ಮಕರ ಸಂಕ್ರಾಂತಿ ಬೇವು ಬೆಲ್ಲ. ಓಕೆ, ಸೊ ಅದೊಂದು ರಾಂಗ್ ಆಗಿದೆ. ಐದನೇ ಕ್ವಶನ್ ಒಂದು ರಾಂಗ್ ಆಗಿದೆ. ಸೊ ಸ್ವಲ್ಪ ನೀವು ಸರಿ ಮಾಡ್ಕೊಳ್ಳಿ ಅದು. ಈ ಕೆಳಗೆ ನೀಡಿರುವ ಪಟ್ಟಿ ರಾಷ್ಟ್ರೀಯ ನಾಡಹಬ್ಬ ಮಹತ್ವ ಐದಾರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಇದೇ ರೀತಿ ಬರೀಬೇಕೆಂದು ಏನು ನಿಮಗೆ ಇಲ್ಲ. ಸೊ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬರೀಬೋದು. ಓಕೆ, ನಾನು ನನಗೆ ಯಾವ ರೀತಿ ಬೇಕೋ ಆ ರೀತಿ ಬರೆದಿದ್ದೇನೆ. ಸೊ ಇದು it's a perfect answer ಆಗಿದೆ. ಇದು ಪರ್ಫೆಕ್ಟಾಗೇ ಇದೆ. ಮೇನ್ ಮೇನ್ ಪಾಯಿಂಟ್ಸ್ ಆಗಿ ಐದೈದು ಐದಾರು ಲೈನಲ್ಲಿ ಬರೆದಿದ್ದೀನಿ. ಸೊ ಗಣರಾಜ್ಯ ದಿನಾಚರಣೆ ಅದು ನಮ್ಮ ದೇಶದ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚಿಸಿದರು. ಸೊ ಅದಕ್ಕೆ ಏನಿದೆ ಪರ್ಫೆಕ್ಟ್ ಆನ್ಸರ್ ಇದೆ. ಐದಾರು ವಾಕ್ಯದಲ್ಲಿ ಉತ್ತರಿಸಿ ನೋಡ್ಕೊಳ್ಳಿ ಸರಿಯಾಗಿ. ಹಾಗೂ ನಮ್ಮ ಮುಂದಿನ ಕನ್ನಡ ರಾಜ್ಯೋತ್ಸವ ಅದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು, ರಾಜ್ಯ ಯಾವಾಗ ಸ್ಥಾಪನೆ ಆಯಿತು, ಸೊ ಎಲ್ಲ ರೀತಿಯ ಮೇನ್ ಮೇನ್ ಪಾಯಿಂಟ್ಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ.
ಓಕೆ, ನೆಕ್ಸ್ಟ್ ಕ್ವಶನ್ ಏನಿದೆ, ಮುಂದಿನ ವಾಕ್ಯಗಳು ಖಾಲಿ ಬಿಟ್ಟಿರುವ ಆವರಣಗಳಲ್ಲಿರುವ ಪದಗಳ ಬಹುವಚನವನ್ನು ಬರೆಯಿರಿ ಅಂತ ಇದೆ. ಸೊ ಒಂದಕ್ಕಿಂತ ಜಾಸ್ತಿ ಯಾವುದೇ ಒಂದು ವಸ್ತು ಇದ್ದರೆ ಅದನ್ನು ನಾವು ಬಹುವಚನವಾಗಿ ಉಚ್ಚಾರಣೆ ಮಾಡಬಹುದು. ದನ ಇದೆ, ದನಗಳು ಇವೆ, ಹುಡುಗರು ಇದ್ದಾರೆ, ಹುಡುಗ. ಸೊ ಆ ರೀತಿ ಬಹುವಚನಗಳಿದೆ ನೋಡಿ. ವಿಡಿಯೋ ಪೋಸ್ ಮಾಡಿ ನೋಡಿ, ಜಾಸ್ತಿ ಲೆಂತಿ ಮಾಡಲು ಇಷ್ಟ ಇಲ್ಲ ನನಗೆ ವಿಡಿಯೋ. ಸೊ ಏಕವಚನ ಬಹುವಚನ, ಸಾರಿ, ಇದಕ್ಕೆ ಒಂದಕ್ಕಿಂತ ಜಾಸ್ತಿ ಏನಿದ್ರೆ ಅದಕ್ಕೆ ಏಕವಚನ ಬಹುವಚನಗಳಿದೆ. ನಾಯಿ ನಾಯಿಗಳು ಆ ರೀತಿ. ಸೊ ನೆಕ್ಸ್ಟು ಏಕವಚನ ಬಹುವಚನ ಇದುವೆ. ಅಣ್ಣ ಅಣ್ಣಂದಿರು, ಚಿಕ್ಕಮ್ಮ ಚಿಕ್ಕಮ್ಮಂದಿರು, ದೊಡ್ಡಮ್ಮ ದೊಡ್ಡಮ್ಮಂದಿರು, ಅತ್ತೆ ಅತ್ತೆಯರು, ತಮ್ಮ ತಮ್ಮಂದಿರು, ಭಾವ ಭಾವಂದಿರು. ಸೊ ಎಲ್ಲ ಏಕವಚನಗಳು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಸೊ ಲೇಖಕರ ಪರಿಚಯ. ಈ ಲೇಖಕರು ಈ ಈ ಪಾಠವನ್ನು ಬರೆದಂಥ ಲೇಖಕರು ಇವರು ಎ ಆರ್ ಮಣಿಕಂಠ್ ಮಣಿಕಾಂತ್ ಅವರು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಆಯತನಹಳ್ಳಿಯಲ್ಲಿ ಜನಿಸಿದರು. ಇವರು ಇಂಜಿನಿಯರಿಂಗ್ ಪದವಿ, ಇವರು ಪತ್ರಿಕೋದ್ಯಮ ಆಗಿ ಕೆಲಸ ಮಾಡುತ್ತಿದ್ದಾರೆ. ಸೊ ಅವರು ಎಲ್ಲ ರೀತಿಯ ಒಂದು ಸಂಬಂಧಪಟ್ಟಂಥ ಎಲ್ಲ ಮುಂದಿನ ಎಲ್ಲ ಪಾಠಗಳು ಏಳನೇ ತರಗತಿ ಆಗಲಿ, ಎಂಟು, ಒಂಬತ್ತು, ಹತ್ತು, S S L C, second P U C ಆಗಲಿ, ಎಲ್ಲ ಸಬ್ಜೆಕ್ಟ್ಗಳು ನಿಮ್ಮ ಮುಂದೆ ಇಡಲಿದ್ದೇನೆ. ಸೊ ದಯಮಾಡಿ ಸಹಕರಿಸಿ ಹಾಗೂ ನನ್ನ ಚಾನಲ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.